ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಬೆಳಗಿಂದ ಏನೂ ಮಾಡಿರಲಿಲ್ಲ. ಅಂದರೆ ಯಾಕೋ ಸ್ವಲ್ಪ ಮನ್ಸಿಗೆ ಬೇಜಾರು, ಆಮೇಲೆ ಯಾಕೋ ಹಿಂಗೆ ಯಾವುದೋ ಒಂದು ಟೆನ್ಷನ್ನು, ರಾತ್ರಿಯಿಂದ ಏನೋ ಒಂದು ಇರುತ್ತಲ್ವ ಮನ್ಸಿಗೆ, ಏನೋ ಒಂದು ಸುದ್ದಿ ಗೊತ್ತಾಯಿತು. ಅದಕ್ಕೋಸ್ಕರ ನಾನು ಅಲ್ಲಿಂದ ಯಾಕೋ ಒಂದು ಸ್ವಲ್ಪ ಬೇಜಾರಾಯಿತು, ಸುಮ್ಮನೆ ಆದೆ. ಅದೇನು ಅಂತ ನಾನು ಹೇಳಲ್ಲ, ದಯವಿಟ್ಟು ಯಾರು ಕೇಳಬೇಡ್ರಿ. ಅದು ನಂದೇನೋ ಪರ್ಸ್ನಲ್ದು, ಹಾಗಾಗಿ ನಾನೇನು ಹೇಳಲ್ಲ. ಅದಕ್ಕೆ ರಾತ್ರಿಯಿಂದ ಏನೋ ಯಾಕೋ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗ್ಬಿಟ್ಟು ಬೆಳಗ್ಗೆಯಿಂದ ಏನೂ ಮಾಡಿರಲಿಲ್ಲ. ಬೆಳಗ್ಗೆ ಎದ್ದು ಬಾಗಿಲು ಒಂದು ತೊಳೆದ್ಬಿಟ್ಟು ತಿಂಡಿ ಮಾಡ್ಕೊಂಡು ತಿಂದು ಕೆಲಸ ಮುಗಿಸ್ಕೊಂಡು ಬಂದು ಮನೇಲಿ ಮಲಗಿಬಿಟ್ಟಿದ್ದೆ. 2:30ಲೇನೋ ಎದ್ದೆ. ನನ್ನ ತಂಗಿ ಫೋನ್ ಮಾಡಿದ್ಲು ಅಷ್ಟೊತ್ತಿಗೆ. ಎದ್ದು ನನ್ನ ತಂಗಿ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡಿದೆ. ಆಮೇಲಿಂದ ಸ್ನಾನ ಮಾಡಿ ಮತ್ತು ಮನೆ ಕೆಲಸ ಎಲ್ಲ ನೆಲ ಎಲ್ಲ ಸಾರಿಸಿ ಮನೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನಾನು ಹೆಸ್ರುಬೇಳೆ ಪಾನಕ ಏನೂ ಮಾಡಿಲ್ಲ, ನಾನು ಸಿಂಪಲಾಗೆ ಮಾಡಿದ್ದೀನಿ ಪೂಜೆ. ಅದಕ್ಕೆ ನನ್ನ ಮಗ ಇವಾಗ ಅವ್ನಿಗೇನೋ ಮಾಡಿಕೊಟ್ಟಿರ್ಲಿಲ್ವಲ್ಲ ಹಬ್ಬದ ದಿವಸ ಅಂದ್ಬಿಟ್ಟು ಸ್ವಲ್ಪ ಆಲೂಗೆಡ್ಡೆ ಇತ್ತು, ಆಲೂಗೆಡ್ಡೆ ಬಜ್ಜಿ ಮತ್ತು ಒಂದು ಕ್ಯಾಪ್ಸಿಕಮ್ ಇತ್ತು, ಅದು ಎಲ್ಲ ಹಂಗೆ ಬಜ್ಜಿ ಮಾಡಿಕೊಡೋಣ ಅಂದ್ಬಿಟ್ಟು ಹಸಿಟ್ಟು ಕಲಿಸ್ತಾ ಇದ್ದೀನಿ ಅಡುಗೆ ರೂಮಿಗೆ ಬಂದು. ನಾನೆಲ್ಲೋ ನನ್ನ ಮಗನ ಸಾಕ್ಕೊಂಡು ನನ್ನ ಜೀವನ ಮಾಡ್ಕೊಂಡು ನಾನೆಲ್ಲೋ ಬದುಕ್ತಾ ಇದ್ದೀನಿ, ಬದುಕೋಕ್ಕೂ ಸಹ ಬಿಡ್ತಾ ಇಲ್ಲ. ಯಾಕೋ ಒಂದು ಎಲ್ಲೋ ಒಂದು ಕಡೆ ಏನಾದರೂ ಒಂದು ಬಂದು ನನ್ನ ತಲೆಗೆ ಸೇರ್ಕೊಂಬಿಡುತ್ತೆ. ಒಂದು ದಿವಸ ಖುಷಿ ಇದ್ದರೆ ನಮ್ಮ ತಾಯಿ ಮನೆಗೆ ಹೋಗಿ ಒಂದು ದಿವಸ ಖುಷಿಗೆ ಬಂದೆ, ಅವತ್ತಿನ ಬೆಳಗ್ಗೆ ಒಲೆ ನಮ್ಮ ಮನೇಲಿ ಏನಾದರೂ ಒಂದು, ಅವತ್ತಿಂದ ಮತ್ತೆ ನಮ್ಮ ಮನೇಲಿ ಏನಾದರೂ ಒಂದು ಸಮಸ್ಯೆ ನನಗೆ ಕಾಡ್ತಿರ್ತೈತಿ, ಏನಕ್ಕೋ ಗೊತ್ತಿಲ್ಲ, ನನ್ನ ಹಣೆ ಬರನೇ ಇಷ್ಟೋ ಏನೋ. ನಾನು ಎಲ್ಲಿ ಖುಷಿಯಾಗಿರಬೇಕು, ಖುಷಿಯಾಗಿರ್ತೀನಿ, ಖುಷಿಯಾಗಿರಬೇಕು ಅಂದ್ಕೊಂತೀನಿ, ಅವಾಗ ಅವಲ್ಲಿ ಏನಾದರೂ ಒಂದು ಆಗ್ಬಿಡುತ್ತೆ ನನಗೆ, ಏನಾದರೂ ಒಂದು ವಿಷಯ ಬಂದು ಕಿವಿಗೆ ಮುಟ್ಟುತ್ತೆ. ಏನಾದರೂ ಒಂದು ಒಳ್ಳೆ, ಎಷ್ಟೇ ಒಳ್ಳೇದು ಮಾಡಿದ್ರು ಜನಗಳು, ನಾನು ಎಷ್ಟೇ ಒಳ್ಳೆತನ ಬಯಸಿದ್ಲಿ, ಎಷ್ಟೇ ಒಳ್ಳೇದು ಮಾಡಿದ್ರೂ ಯಾಕೋ ಒಂದೊಂದ್ಸಲಿ ನನಗೆ ಅದು ಮುಳ್ಳಾಗಿ ಬಂದ್ಬಿಡ್ತೈತಿ. ನಾನು ಎಷ್ಟೇ ಒಳ್ಳೇದು ಮಾಡಿದ್ರೂ ಅದು ನನಗೆ ತಿರ್ಕೊಂತೈತೆ ಮುಳ್ಳಾಗಿ. ಯಾರಿಗೆ ಒಳ್ಳೇದು ಮಾಡೋದು, ಯಾರಿಗೆ ಬಿಡೋದು ಒಂದು ಅರ್ಥ ಆಗ್ತಿಲ್ಲ. ಏನಪ್ಪ, ಏನೇ ಒಂದು ಎಲ್ಲೋ ಒಂದು ಕಡೆ ಚೆನ್ನಾಗಿರಲಿ, ಎಲ್ಲೋ ಒಂದು ಕಡೆ ನಮ್ಮ ಪಾಡಿಗೆ ನಾವು ಬದುಕ್ತೀವಿ, ನಾನು ನನ್ನ ಮಗ ಇಬ್ಬರು ಹೆಂಗೋ ಕಷ್ಟನೋ ಸುಖನೋ ಅನ್ಭವಿಸ್ಕೊಂಡಿರ್ತೀನಿ ಅಂತ ಅಂದ್ರೂ ಅಲ್ಗವಲ್ಲಿ ಏನಾದರೂ ಒಂದು ಆಗ್ತಿರ್ತೈತೆ. ನನ್ನ ಹಣೆ ಬರನೇ ಹಿಂಗೋ ಏನೋ ಗೊತ್ತಿಲ್ಲ, ನನ್ನ ಹಣೆ ಬರನೇ ಹಿಂಗೋ, ಇಲ್ಲ ದೇವ್ರು ಬರ್ದಿರೋದೇ ಸರಿಯಾಗಿ ಬರ್ದಿಲ್ವೋ, ಇಲ್ಲ ನನಗೇನೋ ಗೊತ್ತಿಲ್ಲ. ಇಂಥವೆಲ್ಲ ನಾನು ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ನನಗಂತೂ. ಯಾವತ್ತು ಇವಕ್ಕೆಲ್ಲ ಮುಕ್ತಿ ಸಿಗುತ್ತೋ ಗೊತ್ತಿಲ್ಲ. ನನಗಂತೂ ಯಾರಾದರೂ ಒಂದು ಮಾತು ಅಂದಾಗ ನನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಆದ್ರೂ ಸಹಿಸ್ಕೊಂಡು ಬದುಕ್ತಾ ಇದ್ದೀನಿ, ಬದುಕಬೇಕಲ್ವ, ಅದಕ್ಕೆ ಬದುಕ್ತಾ ಇದ್ದೀನಿ ಅಷ್ಟೇ. ಏನು ಜೀವನಗಳೋ ಏನೋ, ನಮ್ಮವಂತೂ ಏನು ಜೀವನನೋ ಗೊತ್ತಿಲ್ಲ.
ಈರುಳ್ಳಿ ಬೋಂಡ ಮಾಡೋಣ ಅಂದ್ಕೊಂಡೆ. ಆ ಈರುಳ್ಳಿ ಬೋಂಡ ಇವಾಗ ಈರುಳ್ಳಿ ಎಲ್ಲ ಹಚ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಆಲೂಗೆಡ್ಡೆ ಬಜ್ಜಿ, ಆಲೂಗೆಡ್ಡೆ ಬೇರೆ ಜಾಸ್ತಿ ಇದ್ವು, ಅದಕ್ಕೆ ಆಲೂಗೆಡ್ಡೆ ಬಜ್ಜಿನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದೇ ನಮ್ಮ ಮನೆಗೆ ಇವತ್ತು. ಎಲ್ಲ ಐಟಮ್ ಇತ್ತು, ಆದರೆ ನಾನೇ ಮಾಡಲಿಲ್ಲ. ನಮ್ಮ ಮನೇಲಿ ನಮ್ಮ ಮಗ ತಿನ್ನಲ್ಲ ಒಬ್ಬಟ್ಟು. ಮೊನ್ನೆ ಉಗಾದಿ ಹಬ್ಬದಲ್ಲೇ ಒಬ್ಬಟ್ಟು ಮಾಡಿದ್ದಕ್ಕೆ ತಿನ್ನಲಿಲ್ಲ ಅವನು. ಅದಕ್ಕೆ ತಿನ್ನಲ್ಲ ಏನಿಲ್ಲ ಅಂದ್ಬಿಟ್ಟು ನಾನು ಮಾಡಲಿಲ್ಲ. ಸುಮ್ಮನೆ ಈ ಥರ ಖಾರದ್ದೇನಾದರೂ ಮಾಡಿಕೊಟ್ರೆ, ಬೋಂಡನೋ ಬಜ್ಜಿನೋ ವಡೆನೋ ಮತ್ತು ಹಪ್ಳನೋ ಮಾಡಿಕೊಟ್ರೆ ತಿಂತಾನೆ. ಸ್ವೀಟ್ ಆದರೆ ತಿನ್ನಲಿಲ್ಲ, ಒಂದು ಒಬ್ಬಟ್ಟು ತಿನ್ನಲಿಲ್ಲ ಅವನು. ಅದಕ್ಕೋಸ್ಕರ ನಾನು ಒಬ್ಬಟ್ಟೇನು ಮಾಡಲಿಲ್ಲ, ಇದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಒಂದು ಸಪೋರ್ಟ್ ಮಾಡಿ. ಹೆಣ್ಮಕ್ಳು ಜೀವನ ನಾಲ್ಕು ಮೂಲೆ ಸಮನಾಗಿದ್ದರೆ ಹೆಣ್ಮಕ್ಳು ಜೀವನ, ಒಂದು ಮೂಲೆ ಕಮ್ಮಿ ಆಯಿತು ಅಂದರೂ, ಒಂದು ಮೂಲೆ ಕಮ್ಮಿ, ಒಂದು ಕಡೆ ನೋವು ಶುರುವಾಯಿತು ಅಂದ್ರೂ ಎಲ್ಲ ಒಂಥರ ಹೆಣ್ಮಕ್ಳಿಗೆ ಜೀವನನೇ ಅಲ್ಲ. ಎಲ್ಲ ನಾಲ್ಕು ಮೂಲೆ ಸಮನಾಗಿರಬೇಕು. ಎಲ್ಲರೂ ಸರಿಗಿದ್ದರೆ ಮಾತ್ರ ಜೀವನ. ಒಂದು ಸರಿ ಇಲ್ಲ ಅಂದರೂ ಜೀವನನೇ ಅಲ್ಲ. ಭೂಮಿಯಲ್ಲಿ ಹುಟ್ಟಿದ್ದೀವಿ ಅಂತ ಬದುಕಬೇಕು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಭೂಮಿಯಲ್ಲಿ ಹುಟ್ಟಿದ್ದೀವಲ್ವ, ಅದಕ್ಕೋಸ್ಕರನಾದರೂ ಬದುಕಬೇಕು ನಾವು ಅಷ್ಟೇ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ನಾನು ಏನು ಮಾತಾಡಬೇಕು ಅಂತ ನನಗೆ ಒಂದು ಗೊತ್ತಾಗಲ್ಲ. ಯಾಕೋ ನನ್ನ ಮನಸ್ಸು ಸರಿ ಇಲ್ಲ, ನನಗೇನ್ದ್ರ ಮೇಲೆ ಇಂಟ್ರೆಸ್ಟು ಇಲ್ಲ ಇವತ್ತು. ಸರಿ, ನಾನು ನೀಟಾಗಿ ದೇವ್ರ ಪೂಜೆನೂ ಸಹ ಮಾಡಿಲ್ಲ. ಏನೋ ನನ್ನ ಮನ್ಸಿಗೆ ಹೆಂಗೆ ಬರುತ್ತೋ ಹಂಗೆ ಪೂಜೆ ಮಾಡಿದ್ದೀನಿ. ಯಾಕಂದರೆ ಮನಸ್ಸು ಸರಿ ಇಲ್ಲ ಅಂದಮೇಲೆ ದೇವ್ರ ಮುಂದೆ ಕೂತ್ಕೊಂಡ್ರೂ ನಮಗಲ್ಲಿ ಸರೋಗಲ್ಲ. ಮನಸ್ಸು ಚೆನ್ನಾಗಿದ್ದರೆ, ನಗ್ನಗ್ತಾ ಇದ್ದರೆ ಅಷ್ಟೇ. ದೇವ್ರ ಪೂಜೆನೂ ಅಷ್ಟೇ, ನಗ್ನಗ್ತಾ ಇದ್ದು ಖುಷಿಯಾಗಿದ್ದರೆ ದೇವ್ರ ಪೂಜೆ ಮಾಡೋಕೆ ಖುಷಿ. ನಮಗೇನಾದ್ರು ಒಂದು ಸ್ವಲ್ಪ ಮನ್ಸಿಗೆ ನೋವಾದರೂ ದೇವ್ರ ಪೂಜೆ ಮಾಡೋಕ್ಕೂ ಅಲ್ಲಿ ಮನ್ಸಿಗೆ ಬೇಜಾರು. ನೋಡಿ, ನಾನು ಬಜ್ಜಿ ರೆಡಿ ಮಾಡಿದೆ, ಈ ಥರ ಮಾಡಿದ್ದೀನಿ. ಇವಾಗ ನಾನು ಮನ್ಸಿಗೆ ನೋವು ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಚಿಂತೆ ಅಂದರೆ ನನ್ನ ಮಗಂಗೆ ಅರ್ಥ ಆಗುತ್ತಾ? ಪಾಪ ಅವ್ನು ಸಾಕಾಗಿ ಬರ್ತಾನಲ್ವ, ಅವ್ನಿಗೆ ಮಾಡಿಕ್ಲೇಬೇಕು ಅಡುಗೆ ಊಟ ಎಲ್ಲ. ನಮ್ಮ ಸಾವಿರ ಇರಲಿ, ನನ್ನ ಮಗನಿಗೆ ಮಾಡಲೇಬೇಕು. ನೋಡಿ, ಬೆಳಗ್ಗೆ ಬೆಳಗ್ಗೆ ದಿನ ಟೊಮೊಟೊ ಬಾತ್ ಒಂದು ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪ ಮೊಸರು ತಂದು ಇಟ್ಟಿದ್ದೀನಿ. ಮೊಸರು ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು, ಒಗ್ಗರಣೆ ಹಾಕ್ಕೊಡೋದಾ ಇಲ್ಲ ಮೊಸರು ಹಾಕ್ಕೊಂಡು ತಿಂತಾನೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ.